ಪಟಾಕಿ ಯಾವೊಂದೇ ಆಗಿರ್ಬೋದು, ಅಂಟ್ಸರ್ ನಾವಾಗಿರ್ಬೇಕಷ್ಟೇ. ದೀಪಾವಳಿ ಬಂದಿದೆ, ಪಟಾಕಿ ಅಂಟಿಸುವಂತ ಸಮಯ ನಮಗೂ ಬಂದಿದೆ. ಸೊ ಪಟಾಕಿ ಮೇಲೆ 80% ಆಫರ್ ಕೊಡ್ತಾ ಇದ್ದಾರೆ. ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ ಅಂತ ಎಲ್ಲರೂ ಬಲ್ಕ್ ಬಲ್ಕ್ ಅಲ್ಲೇ, ಮೂಟೆಲೆ, ಬ್ಯಾಗ್ ಬ್ಯಾಗಲ್ಲೇ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲ ಸ್ಟ್ಯಾಂಡರ್ಡ್ ಫೈರ್ ವರ್ಕ್ ಪಟಾಕಿ ಸಿಗ್ತಾ ಇರೋದಿಲ್ಲಿ. ಸುಮಾರು 400 ರೂಪಾಯಿಂದ ಹಿಡಿದು ಬಾಕ್ಸ್ ಅಲ್ಲಿ 3000ದವರೆಗೂ ಬಾಕ್ಸ್ಗಳಿಲ್ಲೆಲ್ಲ ಅವೈಲೇಬಲ್ ಇರ್ತಕ್ಕಂಥದ್ದು. ಸುಮಾರು 450 ವೆರೈಟಿ ಆಫ್ ಪಟಾಕಿಗಳು ಈ ಒಂದೇ ಕಡೆಗೆ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಹೊಸ ಹೊಸ ಕಲೆಕ್ಷನ್ಗಳು ಬಂದಿದ್ದಾವೆ ಈ ವರ್ಷಕ್ಕೆ 2025ಕ್ಕೆ. ಜೊತೆಗೆ ಪರಿಸರ ಸ್ನೇಹಿ ಹಸಿರು ಪಟಾಕಿನೂ ಸಹ ಇದೆ. ಸೊ ತಡ ಯಾಕೆ ಮತ್ತೆ, ಬನ್ನಿ ನಾವು ಪಟಾಕಿ ಅಂಟ್ಸೋಣ. ಜೊತೆಗೆ ಈ ಶಾಪ್ ಲೊಕೇಶನ್ ಎಲ್ಲಿದೆ, ಟೈಮ್ ಏನು, ಸೊ ಎಲ್ಲೆಲ್ಲಿ ಈ ಮಳಿಗೆಗಳೆಲ್ಲ ನಮ್ಮ ತುಮಕೂರಿನಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು ಅಂತ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋವನ್ನು ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ.
ತುಮಕೂರಿನ ಅತಿ ದೊಡ್ಡ ಪಟಾಕಿ ಮಳಿಗೆಗೆ ನಾನು ಇವತ್ತು ಭೇಟಿ ಇರ್ತಕ್ಕಂಥದ್ದು. ಸೊ ಇದೆ ಅಪ್ಪು ಐಶ್ವರ್ಯ ಪರಮೇಶ್ವರಿ ಕ್ರ್ಯಾಕರ್ಸ್ ಅಂತಕ್ಕಂಥದ್ದು. ಸೊ ನೋಡಿ, ಎಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಸ್ಟಾಲನ್ನು ಇವತ್ತು ಈ ವರ್ಷ ಹಾಕಿರ್ತಕ್ಕಂಥದ್ದು. ಸೊ ಇದು ತುಮಕೂರಿನಲ್ಲೇ ಅತಿ ಹೆಚ್ಚು ಅತಿ ದೊಡ್ಡದಾಗಿರ್ತಕ್ಕಂತಹ ಪರಿಸರ ಸ್ನೇಹಿ ಪಟಾಕಿಗಳು ಇಲ್ಲೆಲ್ಲ ದೊರೀತಕ್ಕಂಥದ್ದು. ಸೊ ನೋಡ್ತಾ ಇರ್ಬೋದು, ಜನಗಳ ಸಂದಣಿ ಕಿಕ್ಕಿರಿದು ಹೋಗ್ತಾ ಇದೆ, ಜನಗಳೆಲ್ಲ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಸೊ ಇದು ಎಲ್ಲಿ ಲೊಕೇಟ್ ಆಗಿದೆ ಅಂದ್ರೆ ನಮ್ಮ BH ರೋಡಲ್ಲಿ ಲೊಕೇಟ್ ಆಗಿದೆ. ನೋಡಿ, ಇದು BH road. So ಇಲ್ಲಿ ನಮ್ಮ ತೋಟಗಾರಿಕೆ ಇದೆ, ಮತ್ತೆ ಪೊಲೀಸ್ ಸ್ಟೇಷನ್ ಇದೆ, ಭದ್ರಮ್ಮ ಚೌಟ್ರಿ ಪಕ್ಕದಲ್ಲಿ, ಭದ್ರಮ್ಮ ಚೌಟ್ರಿ ನಿಯರ್ ಇದೆ. ಸೊ ಇಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸಿಗುವಂತ ವಿಶೇಷವಾಗಿರ್ತಕ್ಕಂಥ ಪಟಾಕಿಗಳು ಜನಗಳು ನೋಡ್ತಾ ಇದ್ದೀರಾ. ಸೊ ನೋಡೋಣ ಬನ್ನಿ, ಮಾತಾಡ್ಸೋಣ ಏನೇನು ಪಟಾಕಿಗಳೆಲ್ಲ ಇಲ್ಲಿ ಸಿಗ್ತವೆ ಅಂತಕ್ಕಂಥದ್ದು. ನೋಡಿ, ಅಪ್ಪು ಐಶ್ವರ್ಯ ಪಟಾಕಿ ಮಳಿಗೆನಲ್ಲಿ ಸಿಗ್ತಾ ಇರ್ತಕ್ಕಂಥ ಆಫರ್ಗಳು, ಆಫರ್ ಮೇಲೆ ಆಫರ್, ಆಫರ್ ಮೇಲೆ ಆಫರ್ ಇದೆ. ಇಕೋ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ಸುಮಾರು 35 ಐಟಮ್ಗಳು ಒಂದೇ ಬಾಕ್ಸ್ ಅಲ್ಲಿ ಸಿಗುವಂತ ಇದಾವೆ ಇರ್ತಕ್ಕಂಥದ್ದು. ಇದು 1000 ರೂಪಾಯಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿನಲ್ಲಿ ಸುಮಾರು ಇಲ್ಲಿ ಇರ್ತಕ್ಕಂಥದ್ದು 40 ಐಟಮ್ ಇದಾವೆ. ಸೊ ಇದು 1500 ಅಂತ ಹೇಳ್ತಾರೆ. ಎಲ್ಲ ಇಕೋ ಸಿಸ್ಟಮ್ ಅಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು. ನೋಡಿ, ಇದರಲ್ಲಿ 50 ಐಟಮ್ ಇದಾವೆ, 2000 ರೂಪಾಯಿ. ಸೊ ಅದು 3000 ರೂಪಾಯಿ. ಸೊ ಈ ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಪಟಾಕಿಗಳೆಲ್ಲ ಇಲ್ಲಿ ನಮಗೆ ಸಿಗ್ತಾ ಇರ್ತಕ್ಕಂಥ, ನೋಡಿ, ಎಲ್ಲ ಬಾಕ್ಸ್ಗಳಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಎಲ್ಲ ಐಟಮ್ಗಳು ಹೋಲ್ಸೇಲ್ ಆಗಿ ಎಲ್ಲವೂ ಸಿಗ್ತವೆ. ಒಂದೊಂದಾಗಿ ಪರ್ಚೇಸ್ ಮಾಡೋದ್ಕಿಂತ ಇಂಥ ಬಾಕ್ಸ್ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ಬೋದು. ಒಂದೊಂದು ಯಾವ ತಗೊಳ್ಳೋಣ ಏನು ಅಂತ ಕನ್ಫ್ಯೂಸ್ ಆದ್ರೆ ಬಾಕ್ಸ್ಗಳನ್ನ ತಗೋಬಹುದು. ಜನ ಎಲ್ಲ ತಗೊಳ್ತಾ ಇರ್ತಕ್ಕಂಥದ್ದು. ನೋಡೋಣ ಬನ್ನಿ, ಇನ್ನು ಒಳಗಡೆ ಇನ್ನು ಇವೆಲ್ಲ 1000 ಒಳಗಡೆ ಇರ್ತಕ್ಕಂಥ ಪಟಾಕಿಗಳು. ಸೊ ಇದು ನೋಡಿ, ಇದು ಚಿಕ್ಕದು, ಇದು 450 ರೂಪಾಯಿ, 16 ಐಟಮ್ಸ್ಗಳು ಬರ್ತಕ್ಕಂಥದ್ದು. ಸೊ ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ 500 ರೂಪಾಯಿ ಬರ್ತಕ್ಕಂಥದ್ದು. ಸೊ ಇದು ಒಂದು 25 ಐಟಮ್ಗಳು ಬರ್ತವೆ. ಸೊ ಇದು ಒಂದು ರೇಟ್ ಬರುತ್ತೆ. ಸೊ ಈ ರೀತಿಯಾಗಿ ಡಿಫ್ರೆಂಟ್ ಆಗಿರ್ತಕ್ಕಂಥ ನಿಮಗೆ ಜಾಸ್ತಿ ಬಂದಂಗೆ, ಜಾಸ್ತಿ ಐಟಮ್ಗಳು ಬಂದಂಗೆ ಇದು ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಇನ್ನು ಕಡಿಮೆ ಆದ್ಮೇಲೆ ಕಡಿಮೆ ದುಡ್ಡು ಆಗ್ತಕ್ಕಂಥದ್ದು ನೋಡ್ಬೋದು. ಸೊ ಹೀಗೆ ವಿಶೇಷವಾಗಿ ತುಮಕೂರಿನಲ್ಲಿ ಅತಿ ಹೆಚ್ಚಾಗಿ ಜನಗಳ ಸಂದಣಿ ಇರ್ತಕ್ಕಂಥ ಒಂದು ಪಟಾಕಿ ಮಳಿಗೆ ಅಂದ್ರೆ ಇದು. ನೋಡ್ತಾ ಇದ್ದಾರೆ ಎಷ್ಟು ಜನಗಳು ಇಲ್ಲಿ ಇದಾರೆ ಅಂತಕ್ಕಂಥದ್ದು. ಸುಮಾರು ಜನಗಳು ಅಲ್ಲಿ ವರ್ಕರ್ಸ್ ಗಳನ್ನೇ ನೋಡಬಹುದು. ಸುಮಾರು ಒಂದು 20-30 ಜನ ವರ್ಕರ್ಸ್ ಇದಾರೆ. ಇನ್ನು ಜನಗಳಂತೂ ಕಿಕ್ಕಿರ್ದೆಲ್ಲ ತಗೊಳ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಸ್ವದೇಶಿ ಹಸಿರು ಪಟಾಕಿಗಳಲ್ಲಿ ಇಲ್ಲಿ ಹೆಸರಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ನೋಡಿ ಇಲ್ಲಿ ನೋಡಿ, ಒಳಗಡೆಗೆ ಎಲ್ಲ ವಿಶೇಷವಾಗಿರ್ತಕ್ಕಂಥ ಪಟಾಕಿಗಳನ್ನೆಲ್ಲವನ್ನ ಜೋಡಿಸಿದ್ದಾರೆ. ಸೊ ಅಲ್ಲೆಲ್ಲ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಎಕ್ಸ್ಪ್ಲೋರ್ ಆಗುವಂತ ಎಲ್ಲ ಪಟಾಕಿಗಳು ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಸಣ್ಣದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಸಹ ಹೋಗ್ತಾ ಇರ್ತಕ್ಕಂಥ ನೋಡಿ, ಇಲ್ಲೆಲ್ಲ ಕಸ್ಟಮರ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ ನಾವು. ನೋಡ್ತಾ ಇದ್ದೀರಾ ನೀವು. ಸೊ ಅಲ್ಲೇ ಆನ್ಲೈನ್ ಕ್ಯಾಶು ಇದೆ, ಮತ್ತೆ ಹಂಗೆ ಆಫ್ಲೈನ್ ಕ್ಯಾಶು ಸಹ ಇದೆ. ಸೊ ನೋಡಿ, ಇಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತಹ ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕವು ಇದಾವೆ, ಇನ್ನು ದೊಡ್ಡ ದೊಡ್ಡವು ಸಹ ನಿಮ್ಗೆ ಎಲ್ಲಾ ತರದವು ಸಿಗ್ತಾ ಇರ್ತಕ್ಕಂಥದ್ದು. ಒಂದು 10 ರೂಪಾಯಿಯಿಂದ ಹಿಡಿದು 10,000ದವರೆಗೂ ಸಹ ಪಟಾಕಿಗಳು ಇಲ್ಲಿ ಸಿಗುವಂತದ್ದು ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಚಿಕ್ಕ ಸುಸುರುಬತ್ತಿ ಆಗಿರ್ಬೋದು, ಲಕ್ಷ್ಮಿ ಪಟಾಕಿ ಆಗಿರ್ಬೋದು, ಜೊತೆಗೆ ನೋಡಿ ಇಲ್ಲಿ ಕೃಷ್ಣನ್ ಚಕ್ರ ಆಗಿರ್ಬೋದು, ಎಲ್ಲಾ ತರದ ಪಟಾಕಿಗಳು ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ನೋಡಿ ಇಲ್ಲಿ ಓನರ್ ಅವರೇ ಎಲ್ಲ ಲೆಕ್ಕ ಹಾಕಿ ಹೇಳ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದಾರೆ. ನೋಡಿ ಇಲ್ಲಿ ವೈಫೈ ಅಂತಕ್ಕಂಥ ಒಂದು ಪಟಾಕಿ ಇದ್ರಲ್ಲ, ಸೊ ಅದು 3,500 ವಿಶೇಷವಾಗಿ ಈ ವರ್ಷ ರೆಡಿ ಆಗಿರ್ತಕ್ಕಂಥದ್ದು. ಇನ್ನು ಅಲ್ಲಿ ಹುಡುಗ ಕುಂತನಲ್ಲ, ಅದ್ರ ಪಕ್ಕ 240 ಅಂತ ಇದೆ. ಅದರ 7,500 ಅಂತ ಹೇಳ್ತಾ ಇದಾರೆ. ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪಟಾಕಿಗಳು ಈ ವರ್ಷ ಇಲ್ಲಿ ಇರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಎಲ್ಲಾ ಪಟಾಕಿಗಳು ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ ನೀವು. ಸೊ ನೋಡಿ ನೋಡಿ ಎಲ್ಲ ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್ ಮಾಡಿ ಎಲ್ಲ ರೇಟ್ಗಳನ್ನ ಹಾಕ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ ಅಲ್ಲೆಲ್ಲ. ಸೊ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲ ಕಸ್ಟಮರ್ಸ್ಗಳೆಲ್ಲ ತಗೊಳ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ. ನೋಡಿ ಇಲ್ಲಿ ಎಲ್ಲ ಬಾರ್ಗಿಂಗು ಸಹ ಮಾಡಬಹುದು, ತೀರಾ ಏನ್ ಫಿಕ್ಸೆಡ್ ರೇಟ್ ಇಲ್ಲ. ಸೊ ಅವರೆಲ್ಲ ಡಿಸ್ಕೌಂಟ್ ಮಾಡಿ ಎಲ್ಲ ಹೇಳ್ತೀನಿ ಅಂತ ಇದ್ದಾರೆ. ಸೊ ನಮ್ಗೆ ಕೇಳುವಂತಹ ಒಂದು ರೈಟ್ಸ್ ಇರುತ್ತೆ. ಸೊ ಅದ ನಿಟ್ಟಿನಲ್ಲಿ ನಾವು ಬಾರ್ಗಿಂಗ್ ಮಾಡಬಹುದು. ಸೊ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಎಲ್ಲ ಕೊಡ್ತಾ ಇರ್ತಕ್ಕಂಥ ನೋಡ್ತಾ ಇದೀವಿ ನಾವು. ನೋಡಿ ಇಲ್ಲಿ ಇದು ವಿಶೇಷವಾಗಿರ್ತಕ್ಕಂಥ ಪಟಾಕಿ ಇದು. ಸೊ ಈ ರೀತಿಯಾಗಿ ಅದು ಆರುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಎಷ್ಟು ಸರ್ ಇದು? 350 ರುಪೀಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ವಿಶೇಷವಾಗಿ ಕಾಣ್ತಾ ಇದೆ. ನಾವೇನು ಸುಸುರು ಬತ್ತಿ ಮತ್ತೆ ಇದು ಹೂವಿನ ಕುಂಡೆಗಳನ್ನ ಹಚ್ತೀವಲ್ಲ ಆ ರೀತಿಯಾಗಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಓಪನ್ ಮಾಡಿ ಹಚ್ಚಿದ್ರೆ ಅದು ಆ ಕಡೆ ಈ ಕಡೆ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಹೀಗೆ ವಿಶೇಷವಾಗಿರ್ತಕ್ಕಂಥ ಎಲ್ಲಾ ರೀತಿಯ ಪಟಾಕಿಗಳು ಸಹ ಕಾಣ್ತಾ ಇರ್ತಕ್ಕಂಥದ್ದು. ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರಿಂದ ಹಿಡಿದು ಎಲ್ಲವೂ ಸಹ ಅಲ್ಲಿ ಪಟಾಕಿಗಳು ಸಿಗ್ತಾ ಇದಾವೆ. ತುಮಕೂರಿನಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂಥ ಮಳಿಗೆ ಇದು. ಒಂದ್ಸರಿ ಭೇಟಿ ಕೊಡಿ, ನಮ್ಮ BH ರೋಡಿನ ಅಲ್ಲೇ ಲೊಕೇಟ್ ಆಗಿದೆ. ದೂರ ಎಲ್ಲೂ ಹೋಗ್ಬೇಕಾಗಿಲ್ಲ ನಮ್ಗೆ. ಸೊ ಎಲ್ಲೂ ಒಳಗಡೆಗಿಲ್ಲ, ಎಲ್ಲ BH ರೋಡಲ್ಲೇ ಲೊಕೇಟ್ ಆಗಿರ್ತಕ್ಕಂಥದ್ದು. ಭದ್ರಮ್ಮ ಚೌಟ್ರಿಗೆ ಹತ್ರ ಇದೆ. ಈ ರೀತಿಯಾಗಿ ತುಂಬಾ ದೊಡ್ಡದಾಗಿರ್ತಕ್ಕಂಥ ಒಂದು ಪಟಾಕಿ ಮಳಿಗೆ ಇದು. ಸೊ ಚಿಕ್ಕದು ದೊಡ್ಡದು ಎಲ್ಲದೂ ಇದೆ ನೋಡಿ. ಅಲ್ಲಿ ತೋರಿಸ್ತಾ ಇದಾರೆ ಅವರು ಎಲ್ಲ ಯಾವ ರೀತಿ ಇದಾವೆ ಅಂತ, ದೊಡ್ಡದು ಚಿಕ್ಕದು ಎಲ್ಲದೂ ತೋರಿಸ್ತಾ ಇದಾರೆ. ಬಹಳ ತುಂಬಾ ಕಡಿಮೆ ಬೆಲೆವೂ ಇದಾವೆ, ತುಂಬಾ ಜಾಸ್ತಿ ಬೆಲೆವೂ ಇರತಕ್ಕಂಥದ್ದನ್ನ ತೋರಿಸ್ತಾ ಇದಾರೆ. ವಿಶೇಷವಾಗಿರ್ತಕ್ಕಂಥ ಗಿಟಾರ್ ಆಗಿರ್ಬೋದು, ಹೂವಿನ ಕುಂಡ ಆಗಿರ್ಬೋದು, ದೊಡ್ಡ ದೊಡ್ಡ ಲಕ್ಷ್ಮೀ ಪಟಾಕಿಗಳಾಗಿರ್ಬೋದು, ಎಲ್ಲಾ ತರದವು ಸಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥ ನೋಡ್ತೀವಿ ನಾವು.
ಸೊ ನೋಡಿ, ಈ ಥರ ಇಲ್ಲಿ ನೀವು ನೋಡ್ತಾ ಇರ್ಬೋದು, ವರ್ಕರ್ಸ್ಗಳೇ ಸುಮಾರು ಒಂದು 30-40 ಜನ ವರ್ಕರ್ಸ್ಗಳನ್ನ ಇಟ್ಟಿರ್ತಕ್ಕಂಥದ್ದು. ಯಾವ ರೀತಿ ಇವ್ರಿಗೆ ಬಿಸ್ನೆಸ್ ಆಗ್ಬೋದು, ಯಾವ ರೀತಿ ಇವರಿಗೆ ರೆಸ್ಪಾನ್ಸ್ ಸಿಗ್ಬೋದು ಅಂತಕ್ಕಂಥದ್ದನ್ನ ನಾವು ಸ್ವಲ್ಪ ಯೋಚನೆ ಮಾಡ್ಬೋದಾಗಿದೆ. ಸೊ ಇನ್ನು ನಾಳೆ ನಾಡ್ದು 3 ದಿನ ದೀಪಾವಳಿ ಇರೋದ್ರಿಂದ ಸೊ ಒಳ್ಳೆಯ ಬಿಸ್ನೆಸ್ ಆಗುತ್ತೆ, ಒಳ್ಳೆಯ ಕಸ್ಟಮರ್ ಇವು ಬಂದೇ ಬರುತ್ತೆ. ಅದರಿಂದ ಎಲ್ಲ ಥರದ ಪಟಾಕಿಗಳು ಸಹ ಇಲ್ಲಿ ಅವೈಲೇಬಲ್ ಇರೋದ್ರಿಂದ ಒಂದು ಬಾರಿ ನೀವು ಭೇಟಿ ಕೊಡ್ಬೋದು. ತುಮಕೂರಿನ BH ರೋಡಲ್ಲಿ ಲೊಕೇಟ್ ಆಗಿದೆ. ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ತುಂಬ ಎಲ್ಲೂ ದೂರ ಹೋಗಂಗಿಲ್ಲ. ಸೊ ನೋಡಿ, ಇಲ್ಲಿ ಬಾಕ್ಸ್ಗಳು ಸಹ ಇರ್ತಕ್ಕಂಥದ್ದು. ಸೊ ಇದನ್ನ ಕೇಳೋಣ ಬನ್ನಿ, ಏನೇನು ರೇಟ್ ಇದೆ, ಎಷ್ಟೆಷ್ಟು ಅಂತಕ್ಕಂಥದ್ದು. ನೋಡಿ ಇಲ್ಲಿ. ಸೊ ಇಲ್ಲೆಲ್ಲ ಬಾಕ್ಸ್ಗಳು ಮತ್ತೆ ಇರ್ತಕ್ಕಂಥದ್ದು. ಸೊ ಒಂದೊಂದು ಒಂದೊಂದು ರೇಟ್ ಇದಾವೆ, ಅದರೊಳಗಡೆ ಇರ್ತಕ್ಕಂಥ ಐಟಮ್ ಮೇಲೆ ಡಿಪೆಂಡು. ಸೊ ಇದು ಚಿಕ್ಕದು 450 ಇದೆ. ಸೊ ಇದು ಬ್ಲೂ ಕಲರಲ್ಲಿ ಇರ್ತಕ್ಕಂಥದ್ದು 550 ಇದೆ. ಸೊ ಇದು ಪಿಂಕ್ ಕಲರ್ ಇರ್ತಕ್ಕಂಥದ್ದು ಇನ್ನೊಂದು 550 ಇದೆ. ಸೊ ಇದು ಯೆಲ್ಲೋ ಕಲರ್ ಇರ್ತಕ್ಕಂಥದ್ದು 50-50 ಜಾಸ್ತಿ ಆಗ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಐಟಮ್ಗಳು ಅಷ್ಟೇ ಜಾಸ್ತಿ ಆಗ್ತಾ ಹೋಗ್ತಾವೆ ನಿಮಗೆ. ಸೊ ಈ ನಿಟ್ಟಿನಲ್ಲಿ 550, 650, 1000. ನೋಡಿ, ಇದು ಬ್ಲೂ ಕಲರ್ ಇರ್ತಕ್ಕಂಥ ದೊಡ್ಡದು 2500. ಎಷ್ಟು ಐಟಮ್ ಬರ್ತವೆ ಇದ್ರೊಳಗೆ? 50 ಐಟಮ್ಗಳು ಬರ್ತಾವಂತೆ ನೋಡಿ. ನೀವೆಲ್ಲೂ 50 ಐಟಮ್ಗಳು ಬರ್ತವೆ. ನೀವು 50 ಐಟಮ್ನ ಒಂದೊಂದೇ ಒಂದೊಂದೇ ನೋಡ್ತೀವಿ ಅಂದ್ರೆ ಎಷ್ಟೊತ್ತು ಬೇಕಾಗುತ್ತೆ. ಸೊ ಅದರಿಂದ ಒಂದೇ ಬಾಕ್ಸ್ ಒಳಗಡೆ ನಿಮ್ಗೆ 50 ಐಟಮು, 40, 30 ಹಿಂಗೆಲ್ಲ ಸಿಗೋದ್ರಿಂದ ಬಾಕ್ಸ್ಗಳು ತಗೊಂಬಿಟ್ರೆ ಎಲ್ಲ ಥರದವು ಸಿಗ್ತವೆ ಮಿಕ್ಸ್. ಸೊ ಅದರಿಂದ ಸೊ ಈ ನಿಮಗೆ ಒಂದೊಂದೇ ಒಂದೊಂದೇ ಬೇಕು ಅಂದರೆ ಅಥವಾ ಚಿಕ್ಕ ಪುಟ್ಟವು ದೊಡ್ಡವು ಎಲ್ಲವೂ ಬೇಕು ಅಂದರೆ ಈ ರೀತಿಯಾಗಿ ನಿಮಗೆ ಎಲ್ಲ ಥರದವು ಐಟಮ್ಗಳು ಸಿಗ್ತವೆ. ಸೊ ನೀವು ಇಲ್ಲಿ ಏನು ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಸೊ ಕೃಷ್ಣನ ಚಕ್ರದಿಂದ ಹಿಡಿದು ದೊಡ್ಡ ದೊಡ್ಡ ಹೂವಿನ ಕುಂಡ ಹಿಡಿದು, ಸುಸುರುಬತ್ತಿಯಿಂದ ಹಿಡಿದು ಎಲ್ಲವೂ ಸಹ ಇಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ಸೊ ನೋಡ್ಬೋದು ನೀವು, ಗೊತ್ತಾಯ್ತಲ್ಲ. ಸೊ ಒಂದು ಎಲ್ಲ ಥರದ ಅವೈಲೇಬಲ್ ಇದೆ ನೋಡಿ. ಎಲ್ಲ ನಮ್ಮ RSS ಮುಖಂಡರು ಸಹ ಇಲ್ಲೆಲ್ಲ ಭೇಟಿ ಕೊಟ್ಟು ಅವರು ಸಹ ಇಲ್ಲಿ ಪಟಾಕಿನ ಪರ್ಚೇಸ್ ಮಾಡೋದಕ್ಕೆ ಬಂದಿರತಕ್ಕಂಥದ್ದು. ಇವತ್ತು RSS ಪಥಸಂಚಲನ ತುಮಕೂರಲ್ಲಿ, ಅವರು ಸಹ ಇಲ್ಲಿ ಭೇಟಿ ಕೊಟ್ಟಿರ್ತಾರೆ. ಸೊ ಹೀಗೆ ತುಮಕೂರಿನ ಅತಿ ದೊಡ್ಡ ಮಳಿಗೆಯಲ್ಲಿ ನೀವು ಒಂದ್ಸಲಿ ಭೇಟಿ ಕೊಟ್ಟು ಒಂದ್ಸಲಿ ಪಟಾಕಿಯನ್ನು ಪರ್ಚೇಸ್ ಮಾಡ್ಕೊಂಡೋಗಿ ಯಾವ ಥರದ್ದು ಬೇಕಾದರೂ ಇಲ್ಲಿ ಪಟಾಕಿಗಳು ಸಿಗ್ತವೆ, ಹೋಲ್ಸೇಲ್ ಪ್ರೈಸಲ್ಲಿ ಸಿಗುವಂತಹದ್ದು ಅಂತ ಹೇಳ್ಬೋದು ಇಲ್ಲಿ. ಸೊ ಅದರಿಂದ ಒಂದ್ಸಲಿ ಭೇಟಿ ಕೊಡಿ. ದೀಪಾವಳಿ ಪಟಾಕಿ ಇಲ್ದಲೆ ದೀಪಾವಳಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾರೇ ಆಗಲಿ ಎಂಥದೇ ಆಗಲಿ ಒಂದು ಚಿಕ್ಕ ಪಟಾಕಿ ಹಚ್ಚಿದ್ರೆ ಅದು ದೀಪಾವಳಿ ಆಗುತ್ತೆ. ಸೊ ಇದು ನಮ್ಮ ಸಂಸ್ಕೃತಿ, ನಾವು ನೋಡ್ಕೊಂಡ್ ಬಂದಿರತಕ್ಕಂಥದ್ದು, ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ಹಬ್ಬಗಳ ಒಂದು ಚಿತ್ರಣ. ಸೊ ಅದರಿಂದ ನಿಮಗೆ ಈ ರೀತಿಯಾಗಿ ಕಡಿಮೆ ದರದಲ್ಲಿ ಏನಾದರೂ ಪಟಾಕಿ ಬೇಕು ಅಂದರೆ ಬನ್ನಿ ಎಲ್ಲಿಗೆ, ಈ ಒಂದು ಐಶ್ವರ್ಯ ಅಪ್ಪು ಐಶ್ವರ್ಯ ಪಟಾಕಿ ಮಳಿಗೆ ತುಮಕೂರು, ಅತಿ ದೊಡ್ಡ ಮಳಿಗೆ ಇದು ಈ ವರ್ಷಕ್ಕೆ. ನೋಡೋಣ. ಸೊ ಈ ರೀತಿಯಲ್ಲಿ ಈ ಒಂದು ಪಟಾಕಿ ಮಳಿಗೆ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಸೊ ನಿಮಗೆ ಒಂದು ಒಳ್ಳೆ ಮಾಹಿತಿ, ದೀಪಾವಳಿ ಹಬ್ಬಕ್ಕೆ ಎಲ್ಲಿ ಪಟಾಕಿ ತಗೊಳೋಣ ಅಂತ ಒಂದು ಏನಾರ ಕನ್ಫ್ಯೂಷನ್ ಇದ್ರೆ ಈ ವಿಡಿಯೋ ನೋಡಿ, ಆದಷ್ಟು ಬೇಗ ಬಂದು ಪಟಾಕಿಗಳನ್ನು ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಬ್ರು ಕಸ್ಟಮರ್ ತಗೊಂಡಿದ್ದಾರೆ, ಒಂದು 2000 ರೂಪಾಯಿದ ಐಟಮ್ ತಗೊಂಡಿದ್ದಾರೆ. ನೋಡಿ, ಅದ್ರಾಗ ಯೂಟ್ಯೂಬ್ ಅಂತಕ್ಕಂಥ ಒಂದು ಕ್ರ್ಯಾಕರು ಸಹ ಇದೆ. ಯೂಟ್ಯೂಬ್ ಅಂತಕ್ಕಂಥದ್ದು, ಕೃಷ್ಣ ಚಕ್ರ ಮತ್ತೆ ಹೂವಿನ ಕುಂಡ ಎಲ್ಲದೂ ತಗೊಂಡಿರ್ತಕ್ಕಂಥದ್ದು. ಸುಮಾರು 2000 ಐಟಮ್ಗಳನ್ನು ಅವರು ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಈ ಥರ ನಿಮ್ಗೆ ಏನು ಬೇಕು ಅದನ್ನೆಲ್ಲವನ್ನು ತಗೊಂಡು ಅವ್ರು ಏನು ಮಾಡ್ತಾರೆ, ಬ್ಯಾಗಿಗೆ ಹಾಕ್ಕೊಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಸೊ ಈ ರೀತಿಯಲ್ಲಿ ಎಲ್ಲದೂ ಸಹ ಕಸ್ಟಮರ್ಸ್ ಎಲ್ಲ ತಗೊಂಡು ಹೋಗ್ತಾ ಇರ್ತಾರೆ.
ಸೊ ಇಲ್ಲೊಂದು ಮಕ್ಕಳಿಗೆ ಯೂಸ್ ಮಾಡೋ ಒಂದು ಗನ್ನಲ್ಲಿ ಪಟಾಕಿ ಹಾಕಿ ಹೊಡಿತಕ್ಕಂಥದ್ದು ಅವರು ಡೆಮೋ ತೋರಿಸ್ತಾ ಇದ್ದಾರೆ ನೋಡೋದಾದ್ರೆ. ನೋಡಿ, ಮಕ್ಕಳು ಯೂಸ್ ಮಾಡುವಂತ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಗನ್ನು, ಅದನ್ನ ಅವರು ಟ್ರೈ ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಅದರೊಳಗಡೆಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಪಟಾಕಿಗಳನ್ನ ಹಾಕ್ಬಿಟ್ಟು ಅದರಲ್ಲಿ ಅದನ್ನ ಶಾರ್ಟ್ ಮಾಡ್ತಕ್ಕಂಥದ್ದನ್ನ ತೋರಿಸ್ತಾ ಇದ್ದಾರೆ ನೋಡಿ, ತೋರಿಸ್ತಾರೆ ಈಗ ನೋಡಿ ಅಲ್ಲಿ. ಸೊ ಇದು ಚಿಕ್ಕ ಮಕ್ಕಳಿಗೆ, ದೊಡ್ಡ ಅವರೆಲ್ಲ ದೊಡ್ಡ ದೊಡ್ಡ ಪಟಾಕಿಗಳನ್ನ ಹೊಡೆಯೋಕ್ಕಾಗೋದಿಲ್ವಲ್ಲ, ಸೊ ಅದಕ್ಕೋಸ್ಕರ ಇಂಥ ಗನ್ಗಳನ್ನ ಅವ್ರು ಏನ್ ಮಾಡಿದ್ದಾರೆ. ಸೊ ಅದರಲ್ಲಿ ವೆರೈಟಿ ಆಫ್ ಗನ್ಗಳೆಲ್ಲ ಇರ್ತಕ್ಕಂಥದ್ದು, ಪ್ಲಾಸ್ಟಿಕ್ ಇಂದು ಮೆಟಲ್ದು ಎಲ್ಲದು ಇದೆ. ಸೊ ಇದೊಂದು ಪಟಾಕಿ ಬೇರೆ, ಇದೊಂದು ಪಟಾಕಿಗಳನ್ನ ನಾವು ಬೇರೆ ತಗೊಳ್ಬೇಕು. ಸೊ ಇದು ಸಪರೇಟ್ ಬರುತ್ತೆ. ಇದು ಗನ್ನು ಈ ತರ ಇರತಕ್ಕಂಥದ್ದು ಒಂದು ಗನ್ನನ್ನ ಚಿಕ್ಕ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನ ತಗೊಳ್ಬಹುದು. ನೋಡಿ, ಇಲ್ಲೊಂದು ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಪಟಾಕಿ ಒಂದು ಇದನ್ನು ತಗೊಳ್ತಾ ಇರ್ತಕ್ಕಂಥದ್ದು. ಇದು 1900 ಅಂತ ಹೇಳ್ತಾ ಇದ್ದಾರೆ. ಮೈಸೂರು ಎಕ್ಸ್ಪ್ರೆಸ್ ಅಂತಕ್ಕಂಥ ಒಂದು ಪಟಾಕಿಯನ್ನ ತಗೊಂಡಿರೋ, ಜಾಗ್ವಾರ್ ಅಂತಕ್ಕಂಥ ಒಂದು ಪಟಾಕಿಯನ್ನ ಅವ್ರು ತಗೊಂತಾ ಇರ್ತಕ್ಕಂಥದ್ದು. ತರ ಒಂದರ 60 colour multi colour, 60 multi colour ಅಲ್ಲಿ ಇರತಕ್ಕಂಥದ್ದು ನೋಡ್ತಾ ಇದಾರೆ ಅವರು. ಸೊ ನೋಡಿ ಇಲ್ಲಿ ಈ ರೀತಿ ಇರ್ತಕ್ಕಂಥ ಮೈಸೂರು ಎಕ್ಸ್ಪ್ರೆಸ್ ಹೋದಂಗೆ ಹೋಗ್ತಾ ಇದೆ. 1900 ಪ್ರೈಸ್ ಹೇಳ್ತಾ ಇದ್ದಾರೆ. ಒಂದ್ ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ, ಬೇಕಾದ್ರೆ ನೀವು ಬಂದು ಟ್ರೈ ಮಾಡ್ಬೋದು. ಗೊತ್ತಾಗ್ತಾ ಇದೆಯಾ? ನೋಡಿ, ಈ ರೀತಿಯಾಗಿ ವೈಟ್ ಬಾಂಬ್ ಅಂತಕ್ಕಂಥದ್ದು ನೋಡ್ತಾ ಇದೆ. ಸೊ ಅಯ್ಯೋ, ಈ ರೀತಿಯಾಗಿ ವೆರೈಟಿ ಇರ್ತಕ್ಕಂಥ ಎಲ್ಲವೂ ನಾವು ಅಲ್ಲಿ ಪರ್ಚೇಸ್ ಮಾಡ್ತಾ ಇರ್ತಕ್ಕಂಥದ್ದು ಜನಗಳನ್ನು ನೋಡ್ತಾ ಇದೀವಿ ನಾವು ನೋಡಿ. ಸೊ ವೆರೈಟಿ ಇರ್ತಕ್ಕಂಥ ಎಲ್ಲ ಪಟಾಕಿಗಳು ಇಲ್ಲಿ ಜನಗಳು ತುಂಬಾ ಚೆನ್ನಾಗಿ ತಗೊಳ್ತಾ ಇರ್ತಕ್ಕಂಥದ್ದು ಇದೆ. ಸೊ ನೀವು ಬಂದು ತಗೊಳ್ಳಿ. ಈ ತರ ಚಿಕ್ಕವು ದೊಡ್ಡವು ಎಲ್ಲಾ ತರದವು ನಿಮ್ಗೆ ಸಿಗ್ತಾ ಇರ್ತವೆ. ಸೊ ಇನ್ನೊಂದು BH ರೋಡಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು TBC ಪಟಾಕಿ ಮಳಿಗೆ ಅಂತ. ಸೊ ಅವರು ಸಹ ಇಲ್ಲಿ ಪಟಾಕಿ ಮಳಿಗೆಯನ್ನು ಹಾಕಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಎಲ್ಲ ಫ್ಲೆಕ್ಸ್ಗಳನ್ನು ಹಾಕಿ ಅವರೆಲ್ಲರನ್ನ ಇನ್ವೈಟ್ ಮಾಡಿರ್ತಕ್ಕಂಥದ್ದು ಫೈರ್ ವರ್ಕ್ಸ್ನವರು. ಸೊ ನೋಡೋಣ ಬನ್ನಿ ಇವ್ರ ಹತ್ರ ಏನೇನಿದಾವೆ ಅಂತಕ್ಕಂಥದ್ದು. ನೋಡಿ, ಇದೇ ಆ ಪಟಾಕಿ ಮಳಿಗೆ ನೋಡ್ತಾ ಇದ್ದೀರಾ. ಸೊ ಇದು ಅಷ್ಟೇ BH road ಏನೈತಲ್ಲ ಅಲ್ಲೇ ಲೊಕೇಟ್ ಆಗಿರ್ತಕ್ಕಂಥದ್ದು. BH road Bhadramma choultry ಅಲ್ಲೇ ಪಕ್ಕದಲ್ಲಿ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿದೆ. ಸೊ ಒಳಗಡೆಗಿದೆ, ಇದು ರೋಡಿಗೆ ಕಾಣಲ್ಲ ಸ್ವಲ್ಪ. ನೋಡಿ, ಇದು ಲೊಕೇಶನ್ ಹಿಂಗಿದೆ, BH ರೋಡಲ್ಲೇ ಇರ್ತಕ್ಕಂಥದ್ದು, ಸ್ವಲ್ಪ ಒಳಗಡೆಗಿದೆ. ಸೊ ಇಲ್ಲಿ ನಮ್ಮ ಹಿಂದೂ ಮಹಾಗಣಪತಿ ಇಟ್ಟಿದ್ವಲ್ಲ, ಸೊ ಅಲ್ಲೇ ಈ ಎರಡು ಪಟಾಕಿ ಮಳಿಗೆಗಳು ಜಾಸ್ತಿ ಲೊಕೇಟ್ ಆಗಿರ್ತಕ್ಕಂಥದ್ದು ನೋಡ್ಬೋದು. ನೀವು ಬನ್ನಿ, ಒಂದ್ಸಲಿ ಭೇಟಿ ಕೊಡಿ. ಸೊ ಒಳಗಡೆ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಏನೇನು ಆಫರ್ಗಳಿದಾವೆ, ಹೆಂಗಿದೆ ಏನು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದು TBC ಪಟಾಕಿ ಮಳಿಗೆ ಅಂತಕ್ಕಂಥದ್ದು. ಸ್ಟ್ಯಾಂಡರ್ಡ್ ಫೈರ್ ವರ್ಕ್, ಹಸಿರು ಪಟಾಕಿ ಹಚ್ಚಿ ಪರಿಸರವನ್ನು ಉಳಿಸಿ ಅಂತ ಒಂದು ಟ್ಯಾಗ್ಲೈನ್ ಅನ್ನು ಇಟ್ಕೊಂಡು ಅವ್ರು ಏನು ಮಾಡ್ತಾ ಇದ್ದಾರೆ, ಪಟಾಕಿಯನ್ನು ಇಲ್ಲಿ ಸೇಲ್ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಒಂದು ಒಳ್ಳೆ ಮಳಿಗೆ ಇಲ್ಲಿ ಕಾಣ್ತಾ ಇದೆ. ಒಂದು ದೊಡ್ಡ ದೊಡ್ಡದಾಗಿರ್ತಕ್ಕಂತಹ ಎಲ್ಲ ಪಟಾಕಿಗಳದ್ದು ಬಾಕ್ಸ್ಗಳನ್ನೆಲ್ಲ ಇಲ್ಲಿ ಇಟ್ಟಿರ್ತಕ್ಕಂಥದ್ದು ನೋಡೋಣ ಬನ್ನಿ. ನೋಡಿ, ಎಲ್ಲ ಹಸಿರು ಸ್ನೇಹಿ ಪಟಾಕಿಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಐತೆ ಇಲ್ಲೆಲ್ಲ. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಪಟಾಕಿಗಳೆಲ್ಲ ಇಲ್ಲೆಲ್ಲ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ನೋಡಿ, ಇಲ್ಲಿ ಪೀಕಾಕ್ ಒಂದು ಇದರಲ್ಲಿ ಇರ್ತಕ್ಕಂಥದ್ದು ಒಂದು ಅದು ಪೀಕಾಕ್ ಡ್ಯಾನ್ಸ್, ಅದನ್ನ ಹಚ್ಚಿಬಿಟ್ರೆ ಪೀಕಾಕ್ ನವಿಲು ಹೇಗೆ ಡ್ಯಾನ್ಸ್ ಮಾಡುತ್ತೆ ಆ ರೀತಿಯಲ್ಲಿ ಡ್ಯಾನ್ಸ್ ಮಾಡುವಂತಹ ಒಂದು ಪಟಾಕಿಯನ್ನು ನೋಡ್ಬೋದು. ಸೊ ಈ ರೀತಿಯಾಗಿ ವಿಶೇಷವಾಗಿ ಸಿಟಿ ಮಾಲ್ ಅಂತಕ್ಕಂಥದ್ದು, ಓಲಿಯಾ ಅಂತ, PTM ಅಂತಕ್ಕಂಥದ್ದು, ಮ್ಯೂಸಿಕ್ ಅಂತಕ್ಕಂಥದ್ದು, ಗೋವಾ ಅಂತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಪಟಾಕಿಗಳು, ಆನೆ ಪಟಾಕಿಯಿಂದ ಹಿಡಿದು ಚಿಕ್ಕ ಪಟಾಕಿಯಿಂದ ಹಿಡಿದು ದೊಡ್ಡ ಪಟಾಕಿ ಎಲ್ಲವೂ ಸಹ ಇರತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ನೋಡಿ, ಇಲ್ಲೆಲ್ಲ ಅಂತಹ ಒಂದು ಚಿಕ್ಕ ಪುಟ್ಟವಿದ್ದಾವೆ, ಬಟ್ ಇವೆಲ್ಲ ಪರಿಸರ ಸ್ನೇಹಿ ಪಟಾಕಿಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಇದೆ. ದೊಡ್ಡ ದೊಡ್ಡ ಪಟಾಕಿಗಳು ಆ ರೀತಿಯಲ್ಲಿ ಕಾಣ್ತಾ ಇಲ್ಲ ಇಲ್ಲಿ. ಸೊ ಒಂದ್ಸಲಿ ಟ್ರೈ ಮಾಡ್ಬೋದು ಬಂದು ನೀವು ಒಂದ್ಸಲಿ. ಇದು TBC ಪಟಾಕಿ ಮಳಿಗೆ, ತುಮಕೂರಿನ BH ರೋಡಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು. ನೋಡಿ, ಈ ರೀತಿಯಾಗಿರ್ತಕ್ಕಂಥದ್ದು ಎಲ್ಲ ಒಂದು ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ಮಕ್ಕಳಿಗೂ ಎಲ್ಲ ವಿಶೇಷವಾಗಿರ್ತಕ್ಕಂಥ ಪಟಾಕಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಅವನು ಮಾತಾಡೋಣ, ನೋಡೋಣ ಬನ್ನಿ, ತೋರಿಸ್ತೀನಿ. ಸೊ ಇಲ್ಲಿ ಮಕ್ಕಳಿಗೆ ನೀವು ದೊಡ್ಡ ದೊಡ್ಡ ಪಟಾಕಿಗಳನ್ನ ಕೊಟ್ಟು ಅದು ಹಚ್ಚೋಕ್ಕಾಗಲ್ಲ. ಸೊ ಅದರಿಂದ ಈ ಗನ್ಗಳನ್ನು ಕೊಟ್ಟು ಅದರೊಳಗೆ ಪಟಾಕಿ ಹಾಕಿ ಸೊ ಅದನ್ನು ಶೂಟ್ ಮಾಡ್ತಕ್ಕಂಥವಿದ್ದಾವೆ. ಸೊ 500 ರೂಪಾಯಿಯಿಂದ ಹಿಡಿದು 100 ರೂಪಾಯಿಯಿಂದ ಹಿಡಿದು ಸೊ 300, 400, 200 ಈ ರೀತಿ ಇರ್ತಕ್ಕಂಥ ವೆರೈಟಿ ಇರ್ತಕ್ಕಂಥ ಗನ್ನುಗಳನ್ನು ನಾವು ಇಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಎಲ್ಲವೂ ಸಹ ನೋಡ್ತಾ ಇದ್ದೀರಾ ನೋಡಿ, ಈ ರೀತಿ ಇರ್ತಕ್ಕಂಥ ವೆರೈಟಿ ಆಫ್ ಗನ್ಗಳನ್ನೆಲ್ಲ ಅವರು ಇಟ್ಟಿರ್ತಕ್ಕಂಥದ್ದು. ಸೊ ಇದರೊಳಗಡೆಗೆ ಪಟಾಕಿಗಳು ಬರ್ತವೆ. ಆ ಪಟಾಕಿಗಳನ್ನ ಇಟ್ಬಿಟ್ಟು ಏನು ಮಾಡೋದು, ಶೂಟ್ ಮಾಡೋದಂಥ ಒಂದು ರೀತಿಯಲ್ಲಿದೆ. ಸೊ ಮಕ್ಕಳಿಗೆ ಇದು ಬೆಸ್ಟ್. ದೊಡ್ಡ ದೊಡ್ಡ ಪಟಾಕಿಗಳನ್ನ ಕೊಡೋದಕ್ಕಿಂತ ಈ ರೀತಿಯಾಗಿರ್ತಕ್ಕಂಥ ಪಟಾಕಿಗಳನ್ನ ಕೊಡಿ. ಸೊ ಇದು ತುಮಕೂರಿನ ಒಂದು ಭಾಗದಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು. ಸೊ ಫೋನ್ಪೇ, ಕ್ಯಾಶ್ ಎಲ್ಲದೂ ಅವೈಲೇಬಲ್ ಇದೆ. ಸೊ ನೋಡಿ, ಇವರೆಲ್ಲ ಒಂದು ಮೂರು ರೀತಿಯಾಗಿರ್ತಕ್ಕಂತಹ ಗನ್ಗಳನ್ನು ಅವರು ಮಕ್ಕಳಿಗೋಸ್ಕರ ಅವ್ರು ತಗೊಂಡಿರ್ತಕ್ಕಂಥದ್ದು. ಸೊ ನೋಡ್ತಾ ಇದ್ದೀವಿ. ಸೊ ಹೀಗೆ ತುಮಕೂರಿನ ಒಂದು BH ರೋಡಲ್ಲಿ ಲೊಕೇಟ್ ಆಗಿರ್ತಕ್ಕಂತಹ ಒಂದು ಪಟಾಕಿ ಮಳಿಗೆ, TBC ಪಟಾಕಿ ಮಳಿಗೆ ಅಂತ ಬಂದು ಒಂದ್ಸಲಿ ಭೇಟಿ ಕೊಡಿ. ಕಡಿಮೆ ರೇಟಲ್ಲಿ ನಿಮಗೆಲ್ಲ ಒಳ್ಳೆಯ ಪಟಾಕಿಗಳು ಇಲ್ಲೆಲ್ಲ ಸಿಗಬಹುದು. ನಿಮ್ಗೆ ಬೇಕಾದಂತಹ ಇಲ್ಲೂ ಸಹ ಎಲ್ಲ ದೊಡ್ಡ ದೊಡ್ಡ ಬಾಕ್ಸ್ಗಳು, ಚಿಕ್ಕ ಚಿಕ್ಕ ಬಾಕ್ಸ್ಗಳು ಎಲ್ಲವೂ ಸಹ ಇಲ್ಲಿ ಅವೈಲೇಬಲ್ ಇದೆ. ನೋಡಿ, ಇಲ್ಲಿ ಡಿಸ್ಕವರಿ 520 ಅಂತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಪಟಾಕಿ ಕಾಣ್ತಾ ಇದೆ. ಪೀಕಾಕ್ ಇದೆ, ಸಿಟಿ ಮಾಲ್ ಅಂತಕ್ಕಂಥದ್ದು ಒಂದಿದೆ, ನೈಟ್ ವ್ಯೂ ಅಂತಕ್ಕಂಥದ್ದು ಒಂದಿದೆ. ಸೊ ಈ ರೀತಿಯಾಗಿ ವೆರೈಟಿ ಆಗಿರ್ತಕ್ಕಂಥ ಪಟಾಕಿಗಳೆಲ್ಲ ಇಲ್ಲಿ ಇದಾವೆ. ಬನ್ನಿ ಒಂದ್ಸಲಿ ನೋಡಿ, ಇಲ್ಲಿ ಬಾಕ್ಸ್ ಇದಾವೆ, ದೊಡ್ಡ ಬಾಕ್ಸು, ಚಿಕ್ಕ ಬಾಕ್ಸು ಎಲ್ಲವೂ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ. ನೋಡಿ, ಇಲ್ಲಿ ಒಂದು ದೊಡ್ಡ ಬಾಕ್ಸ್ ಇದೆ, 2100. ಅದರ MRP ಬಂದು 9000 ರೂಪಾಯಿ ಇದೆ. ಸೊ ಇದನ್ನು ಅವ್ರು ಕೊಡ್ತಾ ಇರ್ತಕ್ಕಂಥದ್ದು 2100 ರೂಪಾಯಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲೆಲ್ಲ ಬಾಕ್ಸ್ಗಳು, ಚಿಕ್ಕ ಪುಟ್ಟ ಬಾಕ್ಸ್ಗಳು ಇರ್ತಕ್ಕಂಥದ್ದು 1000 ರೂಪಾಯಿದು, 500 ರೂಪಾಯಿದು ಎಲ್ಲ ಬಾಕ್ಸ್ಗಳಲ್ಲಿ ಅವೈಲೇಬಲ್ ಇದೆ. ಸೊ ಎಲ್ಲರೂ ಸಹ ಕಸ್ಟಮರ್ಗಳೆಲ್ಲ ಅಲ್ಲಿ ತಗೊಳ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ ನಾವು. ನೋಡಿ, ಇದರೊಳಗಡೆ 25 ಐಟಮ್ಗಳು ಬರ್ತಕ್ಕಂಥದ್ದು. ಸೊ ಇದು ಸಹ 3900 ಇದೆ. ಅದಕ್ಕೆ ಅರ್ಧಕ್ಕರ್ಧ ನಿಮಗೆ ಪ್ರೈಸ್ಗಳನ್ನು ಕೊಡ್ತಕ್ಕಂಥದ್ದು. ಸೊ ಅದರಿಂದ ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಇಲ್ಲಿ ಬಂದು ಪಟಾಕಿಗಳು ಇಲ್ಲೂ ಸಹ ರೀಸನಬಲ್ ಆಗಿ ಸಿಗ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಇದು TBC ಪಟಾಕಿ ಮಳಿಗೆ, ತುಮಕೂರು.